ಹೇಳಿ ಸರ್.
ಇವತ್ತು ನಮ್ಮ ಬೀದರ್ ವಿಭಾಗದ ಬೀದರ್ ವಿಭಾಗದ ನೌಕರ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಬೀದರ್ ವಿಭಾಗದಲ್ಲಿ ಇವತ್ತು ನಮ್ಮ ಒಂದು ನಾನು ಒಂದು ಎಸ್ ಸಿ ಬಿ ಸಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುತ್ತೇನೆ. ಈ ಒಂದು ಸ್ಪರ್ಧೆಗೆ ಈ ವಿಭಾಗದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿ ಜಯ ಸಾಧಿಸಿ ನನ್ನ ಎಲ್ಲರ ಈ ಒಂದು ಕಾರ್ಮಿಕರ ಆಶೀರ್ವಾದದಿಂದ ನಾನು ಈ ಸೊಸೈಟಿಯ ಉಪಾಧ್ಯಕ್ಷನಾಗಿ ಕೂಡ ನಾನು ಸೇವೆ ಸಲ್ಲಿಸಿದ್ದೀನಿ. ನನ್ನ ಸೇವೆಯನ್ನು ಪರಿಗಣಿಸಿ ನನ್ನ ಸೇವೆ ಪರಿಗಣಿಸಿ ಪುನರ್ ಆಯ್ಕೆ ಮಾಡಿದ್ದಾರೆ. ಈ ಎಲ್ಲಾ ಮತದಾರರಿಗೆ ನನಗೆ ಚಿರಋಣಿ ಆಗಿರ್ತೇನೆ. ನಾನು ನನ್ನ ಆಶೀರ್ವಾದದಿಂದ ನಾನು ಕಾರ್ಮಿಕರಿಗಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಈ ವಿಭಾಗದಲ್ಲಿ ನಾವು ಭಾರತೀಯ ಮಜ್ದೂರ್ ಸಂಘ ಜೊತೆಗೆ ಎಸ್ ಸಿ ಎಸ್ ಟಿ ನೌಕರ ಕ್ಷೇಮಾಭಿವೃದ್ಧಿ ಪೆನಲ್ ಮಾಡಿಕೊಂಡು ಇವತ್ತು ನಾವು ಈ ಚುನಾವಣೆಗೆ ಧುಮುಕಿದೀವಿ. ನಮ್ಮ ಔರಾದ್ ಘಟಕದಲ್ಲಿ ನಮ್ಮ ಪರಮೇಶ್ವರ್ ಅಕ್ಬರಿ ಅವರು ಕೂಡ ಜಯವನ್ನು ಸಾಧಿಸಿದ್ದಾರೆ. ಅವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಯಲ್ಲಿ ಇವತ್ತು ಸಿಬ್ಬಂದಿಗಳ ಜೊತೆ ಒಡನಾ ಉತ್ತಮವಾದ ಒಡನಾಟ ಇಟ್ಕೊಂಡು ಇವತ್ತು ನಾವು ಹಲವಾರು ರೀತಿಯಲ್ಲಿ ನಮ್ಮ ಪತ್ತಿನ ಸಹಕಾರ ಸಂಘ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಇವತ್ತು ನಾವು ಸಾಕಷ್ಟು ಶ್ರಮ ಪಟ್ಟಿದ್ದೀವಿ. ಆ ಶ್ರಮ ಪಟ್ಟಿದ ಕಾರ್ಮಿಕರಿಗೆ ಏನಪ್ಪಾ ಅಂದ್ರ ಸರಿಯಾಗಿ ಅರ್ಥ ಆಗಿದೆ. ಇವತ್ತು ಯಾವ್ದು ಸತ್ಯ ಪರವಾಗಿ ಯಾರು ಹೋರಾಟ ಮಾಡ್ತಾರ ಮತ್ತು ಕಾರ್ಮಿಕ ಪರವಾಗಿ ಯಾರು ಇರ್ತಾರ ಅಂಬೋದು ಏನಪ್ಪಾ ಅಂದ್ರೆ ಸತ್ಯವನ್ನು ನೀವು ತೋರಿಸ್ಕೊಟ್ಟಿದ್ದೀರಿ. ಇವತ್ತು ಸುಳ್ಳಿಗೆ ಬೆಲೆ ಇಲ್ಲ ಅಂತ ಹೇಳಿ.
ಇವತ್ತು ನಮ್ಮ ಪತ್ತಿನ ಸಹಕಾರ ಸಂಘದಿಂದ ಹಲವಾರು ರೀತಿಯಿಂದ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ. ಇವತ್ತು ಯಾವ ರೀತಿ ಅಂದ್ರೆ, ನಮ್ಮ ಬೀದರ್ ನಗರದಲ್ಲಿ ನನ್ನ ಪ್ರಥಮ ಒಂದು ಗುರಿ ಇದೆ ನಂದು. ಬೀದರ್ ನಗರದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು, ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಅನುಕೂಲ ಆಗಬೇಕು. ಇವತ್ತು ನಾವು ಇನ್ನೇ ಅನೇಕ ರೀತಿಯಿಂದ ಏನಪ್ಪ ಸಾಲ ಮಂಜೂರಾತಿ ಹೆಚ್ಚಿಗೆ ಮಾಡಬೇಕು. ನನ್ನ ಅವಧಿಯಲ್ಲಿ ಎರಡು ಲಕ್ಷ ಮಾಡಿದೆ. ಈ ಮುಂದಿನ ಅವಧಿಯಲ್ಲಿ ಏನಪ್ಪ ನಮ್ಮ ಪೆನಲ್ ರಚನೆ ಆ, ಆಗ್ತಾ ಅಂದ್ರೆ ನಾವು ಏನಪ್ಪ ಅಂದ್ರೆ ಮೂರು ಲಕ್ಷವರೆಗೂ ಏನಪ್ಪ ಅಂದ್ರೆ ಸಾಲ ಮಂಜೂರಾತಿಯನ್ನು ಮಾಡ್ತೇವೆ ಅಂತ ಹೇಳ್ತೀನಿ. ಅದ್ರ ಜೊತೆಯಲ್ಲಿ ಇನ್ನು ಅನೇಕ ವಿಷಯಗಳಿದಾವೆ. ಇನ್ನು ಅನೇಕ ವಿಷಯಗಳು ನಾವು ನಮ್ಮ ಪ್ರಣಾಳಿಕೆಲ್ಲ ಬಿಡುಗಡೆ ಮಾಡಿದ್ದೀವಿ. ನಮ್ಮ ಪೆನಲ್ ಬಂತಂದ್ರೆ ಮುಂದಿನ ದಿನಗಳ ಪೂರ್ತಿಯಾಗಿ ನಾನು ಏನಪ್ಪ ಅಂದ್ರೆ ಮಾಡ್ತೀನಿ. ಆ ಜೊತೆಯಲ್ಲಿ ನಿರಂತರವಾಗಿ ನಮ್ಮ ಕಾರ್ಮಿಕರಿಗಾಗಿ ನಾನು ನಿರಂತರವಾಗಿ ನಮ್ಮ ಒಂದು ನಮ್ಮ ಕಾರ್ಮಿಕ ಪರವಾಗಿ ನಾನು ಏನಪ್ಪ ಅಂದ್ರೆ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಸಹಪಾಠಿಯರು ಪರಮೇಶ್ವರ್ ಅವರು. ಇವತ್ತು ಪರಮೇಶ್ವರ್ ಅವರು ನಮ್ಮ ಜೊತೆ ಹಲವಾರು ರೀತಿಯಿಂದ ಏನಪ್ಪ ಅಂದ್ರೆ ನಮ್ಗೆ ಯಾವತ್ತೂ ಕೈ ಬಿಟ್ಟು ಹೋಗಿಲ್ಲ. ಅವ್ರಿಗೆ ಏನಪ್ಪ ಅಂದ್ರೆ ನಾವು ಒಂದು ಮಾತು ಕೊಟ್ಟಿದ್ದೀವಿ, ಪರಮೇಶ್ವರ್ ಅವರೇ ನೀವು ಹೋ- ಹೋರಾಟ ಮಾಡಿ, ನಿಮ್ಗೆ ಖಂಡಿತವಾಗಿ ಸತ್ಯ ಸಿಗ್ತದೆ, ಜಯ ಸಿಗ್ತದೆ ಅಂತ ಹೇಳಿದ್ರೆ ಅವ್ರಿಗೆ ಕೂಡ ಜಯ ಸಿಕ್ಕಿದೆ ಇವತ್ತು. ಅವ್ರು ಒಳ್ಳೆ ರೀತಿಯಿಂದ ಆಗ್ಯದ. ನಮಗಿವತ್ತು ನಾವು ಒಂದೇ ಒಂದೇ ಒಂದು ಆ, ಹೇಳಕ್ ಬಯಸ್ತೀನಿ, ಇವತ್ತು ಒಂದೇ ಒಂದು ಹೇಳಕ್ ಬಯಸ್ತೀನಿ. ಇವತ್ತು ಯಾರು ಕರೆಕ್ಟಾಗಿ ಏನಪ್ಪ ಅಂದ್ರೆ ಸರಿಯಾಗಿ ಕಾರ್ಮಿಕರಿಗೆ ಸೇವೆ ಮಾಡ್ತಾರೆ, ಕಾರ್ಮಿಕರಿಗೆ ಕೆಲಸವನ್ನು ಮಾಡಕ್ಕೆ ಇಷ್ಟಪಡ್ತಾರೆ, ಅವ್ರು ಯಾವತ್ತೂ ಕೂಡ ಕಾರ್ಮಿಕ ಕೈ ಬಿಡೋದಿಲ್ಲ ಅಂಬೋದು ಇದು ಸಾಬೀತಾಗ್ಯದ. ಇವತ್ತು ನಾವು ಎಲ್ಲ ಕಾರ್ಮಿಕರಿಗೆ ಏಳಿಗೆಗಾಗಿ ಅದ್ರ ಜೊತೆಯಲ್ಲಿ ಎಲ್ಲಾ ರೀತಿಯಿಂದ ನಾವು ಆ, ನಮ್ಮ ಸೊಸೈಟಿನ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಇವತ್ತೇನಪ್ಪ ಅಂದ್ರೆ ನಮ್ಗೆ ಗೆಲುವು ಬಹಳ ನಾನು ಸಂತೋಷ ಆಗ್ಯದ. ಇವತ್ತು ಯಾಕೆ ಗೆಲುವು ಅಂದ್ರೆ, ಕೆಲವೊಂದ್ ಜನ ಹೇಳ್ತಾ ಇದ್ರು ನಾನೇ ಬೆಳೆಸಿನ ಟೈಗರ್ಗ, ಕೆಲವೊಂದ್ ಜನ ಹೇಳ್ತಾ ಇದ್ರು ಟೈಗರ್ ನಾ ಬೆಳೆಸಿನ ಅಂತ ಹೇಳಿದ್ರು. ಟೈಗರ್ ಯಾರು ಬೆಳೆಸಿಲ್ಲ, ಯಾರು ಬೆಳೆಸ್ಯಾರ ಅಂದ್ರ ಈ ಬೀದರ್ ವಿಭಾಗದ ಎಲ್ಲಾ ಕಾರ್ಮಿಕರು. ಇವತ್ತು ಜಯ ಅದು ನನ್ ಜಯ ಅಲ್ಲ, ಇದು ಎಲ್ಲ ಕಾರ್ಮಿಕರ ಜಯ ಅದು. ಇವತ್ತು ನನ್ನ ಕಡೆ ಉಸಿರುವರೆಗೂ ನಮ್ಮ ಕಾರ್ಮಿಕರಿಗಾಗಿ ನಾನು ಹೋರಾಟ ಮಾಡ್ತೀನಿ. ಈ ಸೊಸೈಟಿಗೆ, ಸಂಸ್ಥೆಗಾಗಿ ನಾನು ಹೋರಾಟ ಮಾಡ್ತೀನಿ, ಕಾರ್ಮಿಕರಿಗೆ ಹೋರಾಟ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ. ಧನ್ಯವಾದ.